ಹೇ ದೇವ ಕರುಣಾಮಯಿ, ಏನಪ್ಪ ನಿನ್ನ ಲೀಲೆ, ನಿನ್ನ ಅರಿತವರಿಲ್ಲ ಈ ಜಗದಲ್ಲಿ. ಹೇ ದೇವ, ಸುಡುವ ಬೆಂಕಿಯ ಬ್ರಹ್ಮಾಂಡವನ್ನೇ ಎದೆಯಲ್ಲಿಟ್ಟುಕೊಂಡು ಬದುಕುವಂತಾಗಿದೆ ನನ್ನ ಬಾಳು. ಅಂದಾಗ ಈಗ ಬೆಳೆದು ನಿಂತಿರುವ ನನ್ನ ತಮ್ಮ ಅರ್ಜುನನಿಗೆ ನನ್ನ ಅಕ್ಕನ ಮಗಳಾದ ಗಂಗನ ಕೊಟ್ಟು ಮದುವೆ ಮಾಡಬೇಕು. ಇನ್ನು ನನ್ನ ಕಿರಿಯ ತಮ್ಮನಾದ ಶಂಕರನಿಗೆ ಒಂದು ಬಡವರ ಮನೆಯ ಹೆಣ್ಣನ್ನು ತೆಗೆದು ಇಬ್ಬರ ಮದುವೆ ಮಾಡಬೇಕು.
ಮಾವ, ಯಾರದು ಮದುವೆ ಬಗ್ಗೆ ವಿಚಾರ ಮಾಡ್ತಾ ಇದ್ರಲ್ಲ, ಯಾರದು ಮಾವ?
ಇನ್ಯಾರದಮ್ಮ ಮದುವೆ ವಿಚಾರ? ನನ್ನ ಮನೆಯ ನಂದ ದೀಪ ಬೆಳಗಲು ಬರುವ ನಿನ್ನದಮ್ಮ, ನಿನ್ನದು.
ಬಾಬಾ, ತಂದೆ ತಾಯಿಲ್ಲದ ನನಗೆ, ಪರದೇಶದ ನನಗೆ ತಂದೆ ತಾಯಿಯ ಸ್ಥಾನ ಕೊಟ್ಟು ನನ್ನನ್ನು ನಿಮ್ಮ ಮನೇಲಿ ಇಟ್ಟುಕೊಂಡು ಜೋಪಾನ ಮಾಡಿ ಈಗ ಈ ಮನೆ ಸೊಸೆನಾಗಿ ಮಾಡ್ಕೋತೆ ಅಂತ ಹೇಳ್ತಿರಲ್ಲ ಮಾವ. ನನ್ನ ಪಾಲಿನ ದೇವರ ಬಾವ ನೀವು, ನನ್ನ ಪಾಲಿನ ದೇವ.
ಹೆದ್ದೇಳಮ್ಮ, ಹೆದ್ದೇಳು, ಚಿರಂಜೀವಿಯಾಗಿ ಬಾಳು. ಗಂಗಾ, ಹುಟ್ಟಿದ ಮನುಷ್ಯ ಕೆಟ್ಟದನ್ನು ಮಾಡುವಂತ ಯಾವ ಧರ್ಮದಲ್ಲಿ ಯಾವ ಜಾತಿಯಲ್ಲಿ ಉಲ್ಲೇಖನ ಮಾಡಲಿಲ್ಲಮ್ಮ ಆ ದೇವರು. ಅಂತದ್ರೊಳಗ ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡುವ ಬಾವಿಗೆ ಜಲವೇ ಸಾಕ್ಷಿ ಎನ್ನುವಾಗೆ ನೀತಿ ನ್ಯಾಯ ಧರ್ಮವನ್ನು ನಂಬಿರುವ ನಮ್ಮಂತವರಾದರೂ ಧರ್ಮವನ್ನು ಎತ್ತಿಡಬೇಕಮ್ಮ, ಧರ್ಮವನ್ನು ಎತ್ತಿಡಬೇಕು.
ಬಾಬಾ, ಆವಾಗ ಭಾರವಾದ ಕೋಪಕ್ಕೆ ಘೋರವಾದ ಶಿಕ್ಷೆ ಆ ದೇವರು ಕೊಟ್ಟೇ ಕೊಡುತ್ತಾನೆ. ಎಷ್ಟೇ ಕಷ್ಟ ಬಂದರೂ ನಾವು ತಡಿಲೇಬೇಕು ಮಾವ, ಕಷ್ಟವನ್ನು ತಡಿಲೇಬೇಕು.
ನಿಜ ನಮ್ಮ ನಿನ್ನ ಮಾತು ನಿಜ. ಸಿಡಿಲಿಗೆ ಹೆದರಿ ಗುಡಿಗೆ ನುಗ್ಗಿದ್ರೆ ಕಲ್ಲು ತಲೆ ಜಾರಿ ತಲೆಮೆಗೆ ಬಿದ್ದಂತೆ. ಅಂದಾಗ ಬಾರದು ಬಪ್ಪದು ಬಪ್ಪದು ತಪ್ಪಿತೆ ಎನ್ನುವ ಹಿರಿಯರ ವಾಣಿಯಂತೆ ಬಂದಿದ್ದು ಅನುಭವಿಸಲೇಬೇಕಮ್ಮ. ಹೋಗಲಿ ಬಿಡು ಗಂಗಾ, ನಿನಗೆ ಅರ್ಜುನನ್ನು ಮದುವೆಯಾಗಲು ಒಪ್ಪಿಗೆ ತಾನೆ?
ಬಾಬಾ, ಹೂವಿನ ಜೊತೆಯಲ್ಲಿ ನಾನು ಬೇರೆ ಸೇರಿದಂತೆ ಸ್ವರ್ಗವಂತರಾಗುತ್ತದೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎನ್ನುತ್ತಾರೆ. ಅವರನ್ನು ಪಡೆಯಬೇಕಾದ್ರೆ ನಾನು ಕೋಟಿ ಪುಣ್ಯ ಮಾಡಿರ್ಬೇಕು ಬಾಬಾ.
ಒಳ್ಳೆ ಗಂಡನಾದರೆ ಒಡವೆನೇ ಬೇಡ, ತುಸು ರಾಗು ಹಿಟ್ಟಾದರೆ ಅನ್ನವೇ ಬೇಡನ್ನ ಒಳ್ಳೆ ಗುಣವಮ್ಮ.
ಕಂದ, ನಾರಿ ಇಲ್ಲದ ಮನೆ ಇಲ್ಲ, ಕೆರೆ ಇಲ್ಲದ ಊರು ಇಲ್ಲ ಅಂತ ಹೇಳಿದ್ದಾರೆ ಬಲ್ಲವರು. ನೀನು ನನ್ನ ಮನೆಗೆ ಬಂದ ಬಂಗಾರು ಕಳಸವಮ್ಮ, ಬಂಗಾರು ಕಳಸ.
ಬಾಬಾ, ಗಂಜಿ ಆದ್ರೂ ಕುಡಿದ್ರು ಗಂಡನ ಮನೆಯಲ್ಲಿ ಎಸೆನ್ನುವ ಹಾಗೆ ಪತಿ ಪರದೈವ ಎಂದು ಪಾಲಿಸುವುದು ಸತ್ಯ ಆದ ನನ್ನ ಧರ್ಮ ಅಲ್ಲವೇ ಮಾವ?
ನೋಡಮ್ಮ, ಶಾಣೆ ಭೋಗರ ಗುಣ ಲೆಕ್ಕದಲ್ಲಿ ನೋಡು, ಮಾನವಂತರ ಮನೆಯ ಹೆಣ್ಣಿನ ಗುಣ ನಡಿತೆಯಲ್ಲಿ ನೋಡು ಅಂತ ಹೇಳಿದ್ದಾರೆ ಬಲ್ಲವರು. ಅಂದಾಗ ಮಾವಿನ ಮರೆಯಿಂದ ಮಾವಿನ ಮರೆ ಹುಟ್ಟುತ್ತದೆ ವಿನಃ ಬೇವಿನ ಮರವಲ್ಲಂತ ಚೆನ್ನಾಗಿ ತೋರಿಸಿಕೊಟ್ಟಿದೀಯಮ್ಮ.
ಆ ಬಾಬಾ, ಶಂಕರ ಮಾಮ ಬಂದಂತೆ ಕಾಣುತ್ತದೆ.
ಏನಣ್ಣ, ಏನೋ ಘನ ವಿಚಾರವನ್ನ ಮಾತಾಡುವಂತೆ ಕಾಣುತ್ತೆ, ಏನದು?
ಏನಿಲ್ಲಪ್ಪ ಶಂಕರ್, ನಿಮ್ಮ ಮದುವೆ ವಿಚಾರ ಮಾತನಾಡ್ತಾ ನಿಂತಿದ್ದೇವೆ. ನಿನಗೆ ಒಂದು ಬಡವರ ಮನೆಯ ಹೆಣ್ಣನ್ನು ತೆಗೆದುಕೊಳ್ಳಬೇಕೆಂದು ವಿಚಾರ ಮಾಡುತ್ತಿದ್ದೆ. ಇದಕ್ಕಾಗಿ ನಿನ್ನ ಒಪ್ಪಿಗೆ ಏನು?
ಅಣ್ಣ, ಯಾಕಣ್ಣ ಬಡವರು ಬಡವರು ಅಂತ ಬೆಚ್ಚಿ ಬೀಳುವಂತ ಮಾತನಾಡಿ ಚುಚ್ಚು ಚುಚ್ಚು ಕಲಿತ್ರೆ ಯಾಕೆ? ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಮದುವೆ ಆಗಬಾರದೆಂದು ನಿಯಮ ಇದೆಯೇ, ಇಲ್ಲ ಕಾನೂನು ಇದೆಯೇ?
ನೋಡು ಶಂಕರ್, ಶ್ರೀಮಂತರು ಆನೆ ಕಟ್ಟೋದು, ಬಡವರು ತಾಳಿ ಕಟ್ಟೋದು ಎರಡು ಸಮಾನವಪ್ಪ. ಹಾಗಿರುವಾಗ ಆಕಾಶಕ್ಕೆ ಏಣಿ ಹಾಕೋದು, ಬೆಂಕಿಯ ಕೆಂಡಗೆ ಮುತ್ತು ಕೊಡೋದು ನಮ್ಮಿಂದ ಸಾಧ್ಯವೇನೋ ಶಂಕರ್? ಅದಕ್ಕೆ ದೊಡ್ಡವರು ಹೇಳಿದ್ದಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ.
ಅಣ್ಣ ಅಣ್ಣ, ನಿನ್ನ ಮಾತು ಕೇಳಿ ನಾನು ಮೂರ್ಖನಾಗಲಾರೆ. ಅದಕ್ಕಾಗಿ ನನ್ನ ಮದುವೆ ವಿಚಾರದಲ್ಲಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ಶಂಕರ್,
ಈ ಊರಿಗೆ ಜಮೀನ್ದಾರ್ ಜಯರಾಜನ ತಂಗಿ ಶೀಲ ಹಿರುವಳಲ್ಲ, ಅವಳು ನಾನು ಕಾಲೇಜಿನಲ್ಲಿ ಪ್ರೀತಿಸಿದೆ. ಈಗ ಇಬ್ಬರು ಮದುವೆ ಮಾಡಿಕೊಳ್ಳಬೇಕೆಂದು ತೀರ್ಮಾನ ಮಾಡಿದ್ದೇವೆ.
ಶಂಕರ್, ಗೆಳೆತನದ ಗುಣವನ್ನು ಬಡತನದಲ್ಲೇ ತೋರಿಸಬೇಕ ವಿನಃ ಶ್ರೀಮಂತಿಗಿಂದಲ್ಲಪ್ಪ. ಶಂಕರ, ತಾಮ್ರ ದುಡ್ಡಿಗೆ ಆಸೆ ಪಟ್ಟರೆ ತಾಯಿ ಮಕ್ಕಳನ್ನೇ ಬೇರೆ ಮಾಡುತ್ತದೆ ಎಂಬುದನ್ನು ಮಾತ್ರ ಮರೆಯಬೇಡ.
ಅಣ್ಣ, ಅಣ್ಣ, ಏನಾಗಿದೆ ಈ ಮನೆಯಲ್ಲಿ? ಯಾಕೆ ಯಾಕೆ ರೋಷಾವೇಶದ ಮಾತುಗಳು? ಗಂಗಾ, ನೀನಾದ್ರೂ ಹೇಳು ಏನಾಗಿದೆ ಅಂತ.
ಮಾಮ, ಅದು ಅದು
ಅರ್ಜುನ, ನಿಮ್ಮಿಬ್ಬರ ಮದುವೆ ಮಾಡಬೇಕಂದುಕೊಂಡಿದ್ದೀನಿ. ಅದಕ್ಕಾಗಿ ತಾಯಿಲ್ಲದ ನನ್ನ ಅಕ್ಕನ ಮಗಳಾದ ಗಂಗಳನ್ನು ನಿನಗೆ ತೆಗೆದುಕೊಳ್ಳಬೇಕಂದುಕೊಂಡಿದ್ದೇನೆ. ಅದಕ್ಕಾಗಿ ನಿನ್ನ ಒಪ್ಪಿಗೆ ಏನು?
ಇದೇನಣ್ಣ ನಿನ್ನ ಮಾತು? ತಾಯಿಲ್ಲದ ತಪ್ಪಲಿಗಳನ್ನು ಸಾಕಿ ಸಲಿಹಿದ ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲಣ್ಣ ಈ ನಿನ್ನ ತಮ್ಮ. ಅಣ್ಣ, ಹತ್ತವ ಕೊಟ್ಟ ಅಮೃತಕ್ಕಿಂತ ಎತ್ತವ ಕೊಟ್ಟ ಅಂಬ್ಲಿನೇ ಲೇಸು ಅನ್ನುವೆಯಣ್ಣ ಈ ನಿನ್ನ ತಮ್ಮ. ಅಂದಾಗ ನೀ ಯಾರನ್ನಾದ್ರೂ ತೋರಿಸಿ ಇವಳಿಗೆ ತಾಳಿ ಕಟ್ಟು ಅಂದರೆ ಸಾಕು, ಕಣ್ಣು ಮುಚ್ಚಿ ಕಟ್ಟುವೆ. ಅದರಲ್ಲಿ ಸಂದೇಹ ಬೇಡಣ್ಣ, ಈ ಅರ್ಜುನನ ಮೇಲೆ ಸಂದೇಹ ಬೇಡ.
ಸಾರ್ಥಕವಾಯಿತಪ್ಪ, ನಿನ್ನಂತ ತಮ್ಮನ್ನು ಪಡೆದ ನನ್ನ ಈ ಜನ್ಮ ಸಾರ್ಥಕವಾಯಿತು. ಅರ್ಜುನ, ತುಂಬಿದು ಕೂಡ ತುಳ್ಕೊಳ್ಳುವುದಿಲ್ಲಂತ ತೋರಿಸಿಕೊಟ್ಟಿದೀಯಪ್ಪ ಈ ಸಮಾಜದಲ್ಲಿರುವ ನನ್ನಂತ ಹಿರಿಯಣ್ಣಂದರಿಗೆ. ನೋಡು ನೋಡು, ನಿನ್ನಣ್ಣನ ನೋಡಿಯಾದರೂ ಕಲಿತುಕೋ, ಆಗಲಾದರೂ ಬುದ್ಧಿ ಬರುತ್ತೆ.
ಹೋಗಲಿ ಬಿಡಿ ಬಾಬಾ. ಶಂಕರ ಮಾಮ ಏನೋ ಎದುರು ಉತ್ತರ ಮಾತಾಡ್ಬೇಕಂತ ಮಾತಾಡಿಲ್ಲ. ಅರಸನ ಮಗಳಾದ್ರೇನು, ಪುರುಷನ ಸತಿ ಆಗ್ಲೇಬೇಕಲ್ಲವೇ? ಅವನು ಇಷ್ಟಪಟ್ಟಿದ್ರಲ್ಲಿ ತಪ್ಪೇನಿದೆ ಬಾವ?
ಗಂಗಾ, ಬಡವನ ಅತಿ ಆಸೆ ಗತಿ ಕೆಡಿಸಿದ್ದಂತೆ. ಅಷ್ಟೇ ಯಾಕಮ್ಮ, ಮನೆಗೆ ಬರುವ ಹೆಣ್ಣಿನ ಗುಣವು ಪುರುಷನ ಪುಣ್ಯನಾರಿ ಭಾಗ್ಯದಲ್ಲಿರುತ್ತದಂತೆ. ಅದಕ್ಕಾಗಿ ಮನೆಗೆ ಬರುವ ಹೆಣ್ಣು ನಾರಿಯಾಗಬೇಕ ವಿನಃ ಮಾರಿಯಾಗಬಾರದಮ್ಮ.
ಅಣ್ಣ, ಹೋಗಲಿ ಬಿಡಣ್ಣ. ಎಷ್ಟೇ ಆದರೂ ಶಂಕರ ನಮ್ಮಿಬ್ಬರಿಗೂ ಮುದ್ದಿನ ತಮ್ಮ. ಇವನು ಎಂತ ಹುಡುಗಿಯನ್ನು ಪ್ರೀತಿಸಿದರೂ ಅವಳನ್ನೇ ತಂದು ಮದುವೆ ಮಾಡೋಣ. ಅಣ್ಣ, ಹಿಂದೆ ಅಪ್ಪ ಅಮ್ಮ ತೋರಿಸಿದ ಹೆಣ್ಣನ್ನ ಹೊರಳಿ ನೋಡದೆ ಮರುಗಳಸದೆ ಮಾತನಾಡದೆ ಮದುವೆ ಆಗ್ತಿದ್ರಂತೆ. ಇದು ಕಲಿಯುಗ. ಈ KALIYUGADALLI ಅಪ್ಪ ಅಮ್ಮ ತೋರಿಸಿದ ಹೆಣ್ಣನ್ನ ಮದುವೆಯಾಗೋರಿಗಿಂತ ಮದುವೆಗೆ ಮುಂಚೆ ಅಪ್ಪಿ ಮುದ್ದಿಟ್ಟ ಹೆಣ್ಣನ್ನೇ ಮದುವೆ ಆಗೋರು ಜಾಸ್ತಿ. ಅಣ್ಣ ಶಂಕರ, ಹಣ್ಣ ಹುಡಿದಕ್ಕೆ ಚಿಂತೆ ಮಾಡಬೇಡ. ಹೇಳಪ್ಪ, ಆ ಹುಡುಗಿ ಯಾರಂತ, ಯಾವ ಊರು, ಯಾವ ಮನೆತನ, ಆ ಹುಡುಗಿ ಯಾರಂತ ಹೇಳಪ್ಪ, ಹೇಳು.
ಹೇಳಪ್ಪ ಹೇಳು, ನಿನ್ನ ಅಣ್ಣ ಕೇಳ್ತಾ ಇದ್ದಾನೆ ತಾನೇ, ಹೇಳು.
ಅಣ್ಣ, ಅದು ಅದು
ಅರ್ಜುನ ಹ್ಯಾಂಗ ಹೇಳುತ್ತಾನೆ ಇವನು? ಇವನು ಪ್ರೀತಿಸಿದ ಹುಡುಗಿ ಬೇರೆ ಯಾರು ಅಲ್ಲಪ್ಪ, ನಮ್ಮೂರಿನ ಸಾಹುಕಾರಿನ ಜಮೀನ್ದಾರ್ ಜಯರಾಜನ ತಂಗಿ ಶೀಲವಂತೆ.
ಶಂಕರ, ಶಂಕರ, ನಿನ್ನ ಪ್ರೀತಿ ಸಿರಿ ಸಂಪತ್ತಿನ ಭೋಗಕ್ಕೋ ಇಲ್ಲ ಬಡತನದಲ್ಲಿ ಇದ್ದೇನೆಂಬ ಭ್ರಮೆಗೋ? ಶಂಕರ, ಅಂತ ಕೆಟ್ಟ ವಿಷ ಸರ್ಪ ಜೊತೆ ಸಂಬಂಧ ಬೆಳೆಸಿದ್ದೇನೆಂದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅದನ್ನು ಬಿಟ್ಟು ಪ್ರಾಣವನ್ನು ಬೇಕಾದರೆ ಕೇಳಿಕೊಡುತ್ತೇನೆ. ಇಲ್ಲ ಶ್ರೀಮಂತರ ಮನೆಯ ಎಣ್ಣೆ ಬೇಕೆಂದ್ರೆ ಬೇರೆ ಯಾರನ್ನಾದರೂ ಇದ್ದರೆ ಹೇಳು, ನನ್ನ ಸರ್ವ ಆಸ್ತಿಯನ್ನಾದರೂ ಮಾರಿ ಈ ಊರಿನಲ್ಲಿ ಯಾರು ಮಾಡಿದ ರೀತಿ ನಿನ್ನ ಮದುವೆ ಮಾಡ್ತೀನಿ. ನೋಡ್ತಮ್ಮ, ನಿನಗೆ ಒಂದು ಮಾತು ಹೇಳ್ತೀನಿ ಕೇಳು. ಹಕ್ಕರೆ ಇಲ್ಲದ ಹುಪ್ಪರಿಗೆಗಿಂತ ಹಕ್ಕರೆ ಹಿರತ್ತಿಪ್ಪರಲೇ ಸುಶಂಕರ್. ಜೀವನ ಎಂಬುದು ಹುಡುಗಾಟ ಅಲ್ಲ. ನೀನೇನಾದರೂ ಹುಡುಗಾಟದ ಹುಡುಗಿಯನ್ನು ಮದುವೆಯಾದರೆ ಮುಂದೊಂದು ದಿನ ನಿನ್ನನ್ನು ನಡು ನೀರಿನಲ್ಲಿ ಕೈ ಬಿಟ್ಟೋದಾಳು. ಎಚ್ಚರ!
ನೋಡು ಶಂಕರ್, ಆ ಜಯರಾಜು ಕಂಡವರ ಮಕ್ಕಳನ್ನು ಬಾವಿಗೆ ದೂಡಿ ನೆಲ ನೋಡ ಜನವರು. ಬೇಡಪ್ಪ ಅವರ ಸಾವಾಸ, ಮೊದಲೇ ಕ್ರೂರ ಜನ ಅವರು. ನೋಡು ಶಂಕರ್, ಶ್ರೀಮಂತರ ಜೊತೆ ಸಂಬಂಧ ಬೆಳೆಸಿದರೆ ಕಾರಿನಲ್ಲಿ ಕರ್ಕೊಂಡೋಗಿ ಕಾಡಿಗೆ ಬಿಟ್ಟಂತಾಗುತ್ತದಪ್ಪ ನಿನ್ನ ಬಾಳು.
ಅಣ್ಣ, ಏನು ಮಾತನಾಡ್ತಿರುವಂತ ಗೊತ್ತಾ ನಿಮಗೆ? ನಾನೇನು ಸಾಲಿ ಕಲಿದ ಹಳ್ಳಿ ಗಮರನ ಅಲ್ಲ, ನಾನೊಬ್ಬ ವಿದ್ಯಾವಂತನೆಂಬುದನ್ನು ಮರಿಬೇಡಣ್ಣ. ಯಾಕೇನು ಅವಿದ್ಯಾವಂತರ ಮಾತನಾಡ್ತೀರಿ?
ಮಾವ, ಯಾರ ಎದುರಿಗೆ ಏನು ಮಾತಾಡ್ತಿ ಅಂತ ಗೊತ್ತಾ ನಿನಗೆ?
ನೋಡಮ್ಮ, ಅದೇನು ಗೊತ್ತಿಲ್ಲ. ನೋಡಣ್ಣ, ನಾನು ಅವಳನ್ನೇ ಪ್ರೀತಿಸೋದು, ಅವಳನ್ನೇ ಮದುವೆನ ಆಗೋದು ಅಷ್ಟೇ.
ನೋಡಿದೀಯ ಅರ್ಜುನ, ನೋಡಿದೀಯ ಅರ್ಜುನ ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು? ಪ್ರೀತಿಯ ಹುಚ್ಚು ನೆತ್ತಿಗೇರಿಸಿಕೊಂಡು ಹಿರಿಯರೆಂಬುದನ್ನು ಮರೆತು ಮಂಗನಂತೆ ಮಾತನಾಡ್ತಿದ್ದಾನೆ ನಿನ್ನ ನೆಚ್ಚಿನ ತಮ್ಮ. ಮಣ್ಣಿನಿಂದ ಕೌರವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ ಅಂದ ಹಾಗೆ ಎಲ್ಲಿಗೋಗಿ ನಿಲ್ಲುತ್ತೋ ಆ ಶಿವನೇ ಬಲ್ಲ.
ಅರ್ಜುನ, ಈ ಭಾರವನ್ನು ನಿನ್ನ ಮೇಲೆ ಹಾಕಿದಿನಪ್ಪ, ನೀನೇ ಬಗೆಹರಿಸು.
ಅಣ್ಣ, ಹೆತ್ತವರಿಗೆ ಮಕ್ಕಳು ಬಾರವೇ, ಬೆಳ್ಳಿಗೆ ಕಾಯಿ ಬಾರವೇ? ಆನೆ ಹೊತ್ತವನಿಗೆ ಅದರ ಬಾಲ ಹೊರುವುದು ಕಷ್ಟವೇ? ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದುಕೊಂಡಿದ್ದನೋ ಈ ನಿನ್ನ ತಮ್ಮ, ಅವರ ಮುಂದೆ ತಲೆ ತಗ್ಗಿಸುವಂತಾಯಿತು ನನ್ನ ಜೀವನ. ಎಷ್ಟೋ ಬಡವರ ಬಲಿ ತೆಗೆದುಕೊಂಡು ಹತ್ತೂರಿಗೆ ಹಂದಿಯನಾಗಿ ಮೆರೆಯುತ್ತಿದ್ದ ಆ ಸೊಕ್ಕಿನ ಶ್ರೀಮಂತರಿಗೆ ಮಿಕ್ಕಿದ ಹುಲಿಯಾಗಿ ಸ್ವಚ್ಛಂದವಾಗಿ ಹಣದ ಅಹಂಕಾರದಲ್ಲಿ ಹಾರಾಡುತ್ತಿರುವ ಅವನ ರೆಕ್ಕೆ ಪಕ್ಕಗಳನ್ನು ಕತ್ತರಿಸಿ ಅವನಿಂದ ಅನ್ಯಾಯಕ್ಕೆ ಒಳಗಾಗಿರುವ ಜನರಿಂದ ಛೀ ಥೂ ಅನ್ನಿಸಬೇಕೆಂದುಕೊಂಡಿದ್ದನು ಈ ನಿನ್ನ ತಮ್ಮ ಅರ್ಜುನನಿಗೆ ಇಂದು ನನ್ನ ಸಹೋದರ ಕೈ ಕಟ್ಟಿ ಹಾಕಿಬಿಟ್ಟ ನನ್ನ ಕೈ ಕಟ್ಟಿ.
ಸಮಾಧಾನ ಮಾಡಿಕೊ ಅರ್ಜುನ, ಸಮಾಧಾನ ಮಾಡಿಕೊ. ಈಗ ನಾವು ಏನು ಹೇಳಿದರೂ ಕೇಳುವ ಸ್ಥಿತಿಯಲ್ಲಿ ಅವನಿಲ್ಲ. ಮುತ್ತು ಕೊಟ್ಟವಳು ಬಂದಾಗ ತುತ್ತಿಟ್ಟು ಬೆಳೆಸಿದವನೇ ಲೆಕ್ಕಕ್ಕಿಲ್ಲಂದ ಮೇಲೆ ನಿನ್ನ ಮಾತು ಹೆಂಗ ಕೇಳುತ್ತಾನೆ ಹೇಳು. ಮೀಸೆ ಬಂದ ಮೇಲೆ ದೇಶ ಯಾರಿಗೆ ತಾನು ನೆನಪಿರ್ತತೆ ಅಂದಾಗ ಹೆಣ್ಣಿನ ತೋಟಕ್ಕೆಯಲ್ಲಿ ಬಿದ್ದವನಿಗೆ ಬುದ್ಧಿ ಹೇಳೋದು, ಬೋರುಗಲ್ಲು ಮಗ ನೀರು ಸುರಿಯೋದು ಎರಡೂ ಒಂದೇ. ಅದಕ್ಕೆ ಹೇಳಿರುವುದಪ್ಪ, ಹಿರಿಯಣ್ಣನಿಗೆ ಒರಿಯ ತಪ್ಪದಲ್ಲ ಅಂತ ಈ KALIYUGADALLI.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗನಲ್ಲ ಈ ಶಂಕರ್.
ಏನು ಮೊಸಳಿ ಕಣ್ಣೀರೇ? ನೋಡಿದೆಯಾ ಅರ್ಜುನ, ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಿದ ನನಗೆ ಹೇಗೆ ಮಾತನಾಡಿ ಹೋದ ನಿನ್ನ ತಮ್ಮ. ಆಯ್ತಪ್ಪ, ಅವನಿಚ್ಛದಂತೆ ಆಗಲಿ. ನನಗೆ ಸ್ವಲ್ಪ ಕೆಲಸವಿದೆ, ನಾನು ಹೋಗಿ ಬರುತ್ತೇನಪ್ಪ, ಹೋಗಿ ಬರುತ್ತೇನೆ.
ದೇವ ಮಂದಿರದಲ್ಲಿ.
ಛೆ, ಎಂಥ ಹೊರ ಹುಟ್ಟಿದ ಸಹೋದರರು ನಾವು. ಒಂದೇ ಕರಳು ಬೆಳ್ಳಿಂದ ಬಂದರು ಸಹ ಅಣ್ಣನ ಮಾತಿಗೆ ಬೆಲೆ ಕೊಡದು ಹೋದ್ನಲ್ಲ ಆ ನನ್ನ ನೆಚ್ಚಿನ ತಮ್ಮ.
ಅದಕ್ಕೇಕೆ ಚಿಂತಿಸುತ್ತಿರುವೆ ಮಾವ? ಮಿಂಚು ಹೋದ ಕಾಲಕ್ಕೆ ಚಿಂತಿಸಿದರೆ ಫಲವೇನು? ಅವನು ಇಷ್ಟಪಟ್ಟಿದ್ದಾನೆ, ಅವನಿಗೆ ಇಷ್ಟದಂತೆ ಮದುವೆ ಮಾಡಿಸಿದ್ರಾಯ್ತು.
ಗಂಗಾ ಗಂಗಾ ಗಂಗಾ, ನಿನಗಿದ್ದಷ್ಟು ಬುದ್ಧಿ ಆ ನನ್ನ ತಮ್ಮನಿಗೆ ಇಲ್ವಲ್ಲ ಗಂಗಾ, ಆ ನನ್ನ ತಮ್ಮನಿಗೆ ಇಲ್ವಲ್ಲ. ಹಾ, ಅದು ಇರ್ಲಿ ಗಂಗಾ, ಮದುವೆ ವಿಚಾರದಲ್ಲಿ ನನ್ನ ಅಣ್ಣನ ಮಾತಿಗೆ ನಿನ್ನ ಒಪ್ಪಿಗೆ?
ನನ್ನ ಒಪ್ಪಿಗೆ ಅಪ್ಪಿ ನಿಮಗೆ ಈ ಕತ್ತನ್ನು ಅರ್ಪಿಸಿ ನಿಮ್ಮ ಸತ್ಯ ನನಗೆ ಆಶೀರ್ವಾದ ಮಾಡಿ.
ಎದ್ದೇಳು ಗಂಗಾ, ಎದ್ದೇಳು. ನಿನ್ನಂತ ಗುಣವಂತಿ ನನ್ನ ಸತಿಯಾಗಿ ಬರುವುದು ನನ್ನ ತಂದೆ ತಾಯಿಗಳ ಪುಣ್ಯವೇ ಸರಿ. ಹಾ ಗಂಗಾ, ಎಂದು ನೀ ಜರ್ದಾರೆ ಸೀರೆ ಹುಟ್ಟು, ಎಂದು ನೀ ಜರ್ದಾರೆ ಕುಬಸ ತೊಟ್ಟು, ತುಂಬುಗಲ್ಲಕ್ಕೆ ಅರಿಶಿಣ ಹಚ್ಚಿ ಕೈ.